ಮ್ಯೂಸಿಕ್ ಮೈಲಾರಿಯ ಸ್ಥಿತಿಯನ್ನ ನೋಡಿ ಪತ್ನಿ ಲಿಖಿತ ಅವರು ಕಣ್ಣೀರಾಗ್ತಾ ಇದ್ದಾರೆ. ಆದ್ರೆ ಮ್ಯೂಸಿಕ್ ಮೈಲಾರಿ ಅವರು ಯಾವಾಗ ಆಚೆ ಬರ್ತಾರೋ ಏನೋ ಗೊತ್ತಿಲ್ಲ. ಆಚೆ ಬರುವ ತನಕ ವೆಯ್ಟ್ ಮಾಡ್ಲೇಬೇಕು. ನಿಜವಾಗ್ಲೂ ತಪ್ಪು ಮಾಡಿದ್ದಾರಾ ಇಲ್ವೋ ತನಿಖೆ ಆಗ್ತಾ ಇದೆ. ತನಿಖೆ ಆಗುವ ತನಕ ಏನು ಸಹ ಗೊತ್ತಾಗೋದು ಕೂಡ ಇಲ್ಲ. ಫ್ಯಾನ್ಸ್ಗಳು ಯಾವಾಗ ಆಚೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮ್ಯೂಸಿಕ್ ಮೈಲಾರಿ ಅಷ್ಟೊಂದು ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಡ್ತಾ ಇದ್ರು. ಎಲ್ರಿಗೂ ಕೂಡ ಇಷ್ಟವಾಗುವಂತ ಒಂದು ವ್ಯಕ್ತಿತ್ವ ಮ್ಯೂಸಿಕ್ ಮೈಲಾರಿದು. ತುಂಬಾ ಅದ್ಭುತವಾದಂತ ಸಿಂಗರ್. ರಸಮಂಜರಿ ಕಾರ್ಯಕ್ರಮ ಅಂದ್ರೆ ಮ್ಯೂಸಿಕ್ ಮೈಲಾರಿನೇ ಟಾಪ್ ಅಲ್ಲಿ ಇದ್ರು Uttara Karnataka ಭಾಗದಲ್ಲಿ. ಯಾಕೆಂದ್ರೆ ಅವರದ್ದು ಒಂದು ಟೀಮ್ ಅಷ್ಟು ದೊಡ್ಡದಾಗಿತ್ತು. ಇವರು ಹಾಡೋಕೆ ಬರ್ತಿದ್ದಾರೆ ಅಂದ್ರೆ ಜನ ಸಾಗರ ಸೇರೋದು, ಸನ್ಮಾನ ಮಾಡೋರು, ಅಷ್ಟೊಂದೆಲ್ಲ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಂತ ಮ್ಯೂಸಿಕ್ ಮೈಲಾರಿ ಅವರು ಒಂದು ಕೇಸ್ ನಲ್ಲಿ ಒಳಗಡೆ ಹೋಗ್ತಾರೆ, ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ತನಿಖೆ ಆಗ್ಬೇಕಿದೆ, ನಡೀತಾ ಇದೆ ಇನ್ನ ಕೂಡ ತನಿಖೆ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಆದ್ರೆ ಮನೆಯವರು ತುಂಬಾನೇ ವೆಯ್ಟ್ ಮಾಡ್ತಾ ಇದಾರೆ ಯಾವಾಗ ರಿಲೀಸ್ ಆಗ್ತಾರೆ ಅಂತ. ಫ್ಯಾನ್ಸ್ಗಳು ಕೂಡ ಮತ್ತೆ ಇವರ ಆಪ್ತ ಸ್ನೇಹಿತರು ಎಲ್ಲರೂ ಕೂಡ Uttara Karnataka ಭಾಗದಲ್ಲಿ ಮ್ಯೂಸಿಕ್ ಮೈಲಾರಿ ಆಗಮನಕ್ಕೆ ಕಾಯ್ತಿದ್ದಾರೆ. Bagalakote ಭಾಗದಲ್ಲಿ ತುಂಬಾನೇ ಫೇಮಸ್, ಚೆನ್ನಾಗಿ ಆಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಈ ಒಂದು ವಿಚಾರವಾಗಿ ಮ್ಯೂಸಿಕ್ ಮೈಲಾರಿಗೆ. ಆ ಅವ್ರು ಹೇಳ್ತಾ ಇದ್ದಾರೆ ನಾನು ತಪ್ಪು ಮಾಡಿಲ್ಲ ಅಂತ. ಸೊ ಹೀಗಾಗಿ ನ್ಯಾಯ ಸಿಗುತ್ತಾ, ಯಾರ ಪರ ಆಗುತ್ತೆ, ತಪ್ಪು ಮಾಡಿದವರು ಇಲ್ವೋ ಪೊಲೀಸರೇ ತನಿಖೆ ಮಾಡ್ಬೇಕಿದೆ, ತಿಳಿಸಬೇಕಿದೆ.